Audio Jungle.
ಬಹಿಷ್ಕರಿಸಿದ್ರೆ ನಿಮ್ಗೆ ಯಾವ ಸರ್ಕಾರದ ಯಾವ ಹಕ್ಕು ಕೇಳುವ ನೈತಿಕತೆನೂ ನಿಮ್ಗಿಲ್ಲ.
ಬೆನಿಫಿಟ್ಸ್ ಬರಲ್ಲ.
ಅದು ಮಾತ್ರ ತಲೆಯಲ್ಲಿ ಇಟ್ಕೊಂಡು ನಾನು ಮತದಾನ ಬಹಿಷ್ಕರಿಸ್ತೀನಿ ಅಂತಂದ್ರೆ ನಿಮ್ಗೆ ಸರ್ಕಾರದ ಯಾವ ಸವಲತ್ತು ಕೇಳುವ ಅಧಿಕಾರ ನಿಮ್ಗಿಲ್ಲ.
ಹೌದು ಸರ್.
ನೀವು ಪ್ರತಿನಿಧಿನೇ ಆಯ್ಕೆ ಮಾಡಲ್ಲ ಅನ್ನೋದಾದ್ರೆ ಬಹಿಷ್ಕರಿಸಿದ ಮೇಲೆ ನಿಮ್ಗೆ ಯಾವ ನೈತಿಕತೆ, ನಿಮ್ಗೆ ಸರ್ಕಾರದ ಯಾವ ಸವಲತ್ತು ಕೇಳೋ ನೈತಿಕತೆ ನಿಮ್ಗಿಲ್ಲ.
ಅಲ್ಲ ಸರ್, ಸುಮಾರು ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಏನು ಪ್ರಯೋಜನ ಆಗಿಲ್ವಲ್ಲ.
ಅಲ್ಲ, ನಿಮ್ಮ ಹೋರಾಟ ಮಾಡೋದಕ್ಕೆ ನಂದು ಅಬ್ಜೆಕ್ಷನ್ ಇಲ್ಲ.
ಹಾಂ ಸರ್.
ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಕಾಕ್ಚೊಕ್ಕಂಡಲ್ಲಿ ಅನ್ನೋ ಗ್ರಾಮದ ಗ್ರಾಮಸ್ಥರೆಲ್ಲ ಬಂದು ಭೇಟಿ ಮಾಡಿದರು. ಅವರು ಈ ಹಿಂದೆ ನಮಗೊಂದು ಅರ್ಜಿ ಸಲ್ಲಿಸಿದರು. ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ನಾವು ಚುನಾವಣೆಯನ್ನು ಬಹಿಷ್ಕರಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದರು. ಬಟ್ ಈ ಬಗ್ಗೆ 2-3 ಸಲ ನಾವು ಲೋಕಲ್ ಇನ್ಫಾರ್ಮೇಷನ್ ಎಲ್ಲ ಗ್ಯಾದರ್ ಮಾಡಿ ಏನಿದೆ ಅಲ್ಲ ಅವರ ಸಮಸ್ಯೆ ಅನ್ನೋ ಬಗ್ಗೆ ಮಾತಾಡಿ, ಸಂಬಂಧಪಟ್ಟ EO ಅವ್ರಿಗೆ ಮಾತಾಡಿ ಎಲ್ಲ ಮಾಡಿ, ಅವ್ರದ್ದು ಮುಖ್ಯವಾಗಿ ಒಂದು ಅವರ ಊರಿಗಿರ್ತಕ್ಕಂಥ ರಸ್ತೆ, ಆಮೇಲೆ ಒಂದು ಬಸ್ಸಿನ ವ್ಯವಸ್ಥೆ ಮತ್ತು ಕುಡಿಯೋ ನೀರು ಬಗ್ಗೆ ಮಾತಾಡಿದ್ದಾರೆ. ಈಗಾಗಲೇ ರಸ್ತೆಗೆ ಸಂಬಂಧಪಟ್ಟಂತೆ 2018ರಲ್ಲಿ ಸುಮಾರು 6.5 ಕೋಟಿ ಅವರಿಗೆ ಬಿಡುಗಡೆ ಆಗಿದೆ. ಅದು ಇಂಪ್ಲಿಮೆಂಟೇಷನ್ನ ಟೈಮಲ್ಲಿ ಇದೆ, ಬಟ್ ಅದೇನಾದ್ರು ಟೆಕ್ನಿಕಲ್ ಆಗಿ ಸ್ವಲ್ಪ ಡಿಲೇ ಆಗಿದೆ. ಅದನ್ನು ಅವ್ರು ಮಾತಾಡಿದ್ವಿ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಮಾತಾಡ್ತೀವಿ. ಮೊನ್ನೆ ಜಿಲ್ಲಾಧಿಕಾರಿಗೆ ಗಮನಕ್ಕೂ ಇದನ್ನು ತರ್ತೀವಿ, ಹಿಂಗೆ ಈ ಥರ ಇರಲಿರ್ತಕ್ಕಂಥ ಸಮಸ್ಯೆ, ಯಾಕಂದರೆ ಸ್ವಲ್ಪ ಹೈಯರ್ ಲೆವೆಲಲ್ಲಿ ಆಗಬೇಕಾಗಿರೋ ಇಶ್ಯೂಸ್. ಎರಡನೇದ್ದು ಕುಡಿಯೋ ನೀರ್ದು ಒಂದು RO plant ಕೆಟ್ಟಿದೆ ಅಂತ ಅದನ್ನು ನಾನು ಈಗಾಗಲೇ ಯುವ ಗಮನಕ್ಕೆ ತಂದಿದ್ದಾರೆ. ಸದ್ಯಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಅವ್ರು ಸಾಲ್ವ್ ಮಾಡಿದ್ದಾರೆ. ಬಸ್ಸಿಗೆ ಸಂಬಂಧಪಟ್ಟ ಇವ್ರು ಏನು ಬೇಡಿಕೆ ಇದೆಯೋ ಇದಕ್ಕೆ ಈ ತಕ್ಷಣವೇ ಈ ಥರ ಗ್ರಾಮಸ್ಥರ ಬೇಡಿಕೆ ಇದೆ, ಸಂಪೂರ್ಣವಾಗಿ ಅಲ್ಲೇ KSRTCಗೂ ಪತ್ರ ಬರೀತೀನಿ. ಯಾಕಂದರೆ ವೆದರ್ ಅವರು ಅಟ್ಲೀಸ್ಟ್ ನಮ್ಮ ಇದು ನೀತಿ ಸಂಹಿತೆ ಜಾರಿ ಮುಗಿದ ಮೇಲೆ ಏನಾದ್ರೂ ಅದನ್ನು ತಕ್ಷಣ ಕ್ರಮಕೊಳ್ಬೇಕು. ಯಾಕಂದರೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದು ನಮ್ಮ ಮೂಲಭೂತ ಕರ್ತವ್ಯ. ನಾನು ಅದನ್ನು ಯಾಕಂದರೆ ಯಾವುದೇ ಗ್ರಾಮಸ್ಥರು ಯಾವುದೇ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಮುಗಿದ ತಕ್ಷಣ ಅವ್ರದ್ದು ಏನು ಬೇಡಿಕೆಗಳಿದ್ದಾವೋ ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದಿರತಕ್ಕಂಥ ಗ್ರಾಮಸ್ಥರು ಅದನ್ನು ಒಪ್ಕೊಂಡಿದ್ದಾರೆ. ಅವ್ರು ಯಾವುದೇ ರೀತಿಯಾದ ಚುನಾವಣಾ ಬಹಿಷ್ಕರಣೆ ಮಾಡಲ್ಲ ಅನ್ನೋದನ್ನು ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ವಿಚಾರದ ಕ್ರಮ ತರೋದಕ್ಕೆ ಇಷ್ಟ.
ಅಭಿವೃದ್ಧಿ ನಮ್ಗೆ ಸುಮಾರು ವರ್ಷಗಳಿಂದ ತೊಂದರೆ ಆಗಿದೆ. ನಮ್ಗೆ ಶಿಡ್ಲಘಟ್ಟ ಬಂದು 10 ಕಿಲೋಮೀಟರ್ ಇದೆ, ವಿಜಯಪುರ ಬಂದು 4.5ರಿಂದ 5 ಕಿಲೋಮೀಟರ್ ಆಗ್ತೈತೆ. ನಮ್ಗೆ ಜಾಸ್ತಿ ಸಂಪರ್ಕ ಇರೋದು ವಿಜಯಪುರ. ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ತುಂಬಾ ತೊಂದರೆ, ಅನಾನುಕೂಲ ಆಗಿದೆ. ಸುಮಾರು ಜನಗಳು ನಾವು ಜನಪ್ರತಿನಿಧಿಗಳಿಗೆಲ್ಲ ನಾವು ಮನವಿ ಸಲ್ಲಿಸಿದ್ದೀವಿ, ಯಾರು ಗಮನ ತಕ್ಕಂತ ಇಲ್ಲ. ನಾವು ಸ್ವಂತ ಊರಲ್ಲಿ 10, 50 ರೂಪಾಯಿ 100 ರೂಪಾಯಿ ಚಂದ ಹಾಕಿ ಗಿಡಗಳೆಲ್ಲ ಕೀಳ್ಸಿ ರಸ್ತೆನ ಇದು ಮಾಡಿದ್ದೀವಿ. ಯಾರು ಗಮನ ತಕೊಂಡು ರಸ್ತೆ ಮಾಡ್ತಾ ಇಲ್ಲ. ಅದಕ್ಕಾಗಿ ಚುನಾವಣೆ ನಿಷೇಧ ಮಾಡ್ಬೇಕಂತ ಹೇಳ್ಬಿಟ್ಟು ಊರ್ನವರೆಲ್ಲ ಸೇರಿ ಮಾಡಿದ್ವಿ. ಅದಕ್ಕೆ ಸಾಹೇಬರು ನಾವು ಬರ್ತೀವಿ ಊರಾಗ ಬಂದು ಮಾತಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು
ಬಸ್ದು KSRTC ಮಾಡಿದ್ರೆ ಅದು ಇಲೆಕ್ಷನ್ ಮುಗಿದ ಮಾತಾಡ್ತೀವಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರಿಗೆ ಏನು ಅವ್ರು ಡಿಮಾಂಡ್ ಇರೋದೇ ನಮಗೆ ಈ ಇದರಿಂದ ಬೇಡ,
ಇರ್ಬೋದು ಅಥವಾ ಮುಂದೆ ಪ್ರಾಬಬಲ್ ಕ್ಯಾಂಡಿಡೇಟ್ ಇರ್ಬೋದು, ಅರ್ಜಿ ಕೊಟ್ಟಿದ್ದೀರಿ. ಅದ್ರ ಬಗ್ಗೆ ಸಂಧಾನ ಶಾಂತಿಯುತವಾಗಿ ನಿಮ್ಗೆ ನೀವೇನ್ ಹೇಳಿದಿರಿ, ನಾವೇನ್ ಕ್ರಮ ತಗೊಂಡಿದೀವಿ, ಅದಕ್ಕೆ ಏನ್ ಸೊಲ್ಯೂಷನ್ ಅಂತ ಹೇಳಕ್ ಬಂದಿದೀವಿ. ಹಾಗಾಗಿ ರಾಜಕೀಯ ವ್ಯಕ್ತಿಗಳು ಯಾರು ಕೂಡ ನಮ್ಮ ಇದನ್ನ ಟೇಬಲ್ನ ವೇದಿಕೆಯನ್ನ ಶೇರ್ ಮಾಡ್ಕೋಬಾರ್ದು.
ಪಕ್ಷಾತೀತವಾಗಿ ಮಾಡ್ತಾ ಇದೀವಿ ಮೇಡಮ್.
ನೀವು ಪಕ್ಷಾತೀತವಾಗಿ ಮಾಡಿ, ನಿಮ್ಮಲ್ಲಿ ಮುಖಂಡ್ರಿದ್ರೆ ಈ ಸ್ಟೇಜ್ ಮೇಲೆ ಕುತ್ಕೋಬಾರ್ದು, ನೀವು ಹಿಂದೆ ಇದ್ರಿ. ಅರ್ಥ ಆಯ್ತಾ? ಸರಿ ಆಯ್ತು. ಈಗ ನೀರಿಂದು ಸಮಸ್ಯೆ ಬಗೆಹರಿತು. ಇಲ್ಲಿದ್ದೀರಿ.
ವಿಜಯಪುರ ಗ್ರಾಮಾಂತರ ಇದರಿಂದ ಬರ್ಬೇಕದು ಅವ್ರಿಗೆ. ಅದು ನಾನು ಮಾತಾಡಿದ್ದೀನಿ KSRTC ಅದಕ್ಕೆ.
ಹೌದು ಸರ್, ಇದೆ. ಸ್ಕೂಲ್ ಮಕ್ಕಳಿಗೆಲ್ಲ ತುಂಬಾ ಅನಾನುಕೂಲ ಆಗ್ಬಿಟ್ಟಿದೆ
ಸೊ ಈಗ ರೋಡ್ಗೆ ಕೂಡ ನಿಮ್ದು ಏನಿದೆ ಅದು ದುಡ್ಡು ಬಿಡುಗಡೆ ಆಗಿದೆ. ಆದ್ರೆ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ನಾವ್ ಈಗ ರೋಡಿನ ಕೆಲಸ ಕೈಗೊಳ್ಳಕ್ ಸಾಧ್ಯ ಇಲ್ಲ. ರೋಡ್ ಕಾಮಗಾರಿಯನ್ನ ನೀತಿ ಸಂಹಿತೆ ಮುಗಿದ ಮೇಲೆನೆ ಅವರು ಕೆಲಸಗಳನ್ನ ಪ್ರಾರಂಭ ಮಾಡ್ತಾರೆ. ರೋಡಿನ ಸಮಸ್ಯೆನೂ ಕೂಡ ನಿಮ್ಗೆ ಬಗೆಹರಿಯುತ್ತೆ.
ಮೇಡಮ್, ಎಲೆಕ್ಷನ್ ಆದ್ಮೇಲೆ ಮಾಡ್ತಾ ಗೀಳೆ ಸ್ಯಾಲ್ರಿ ಆಗಿದೆ ಮೇಡಮ್ ನಮ್ಗೆ.
ಆಗಿದೆ, ಈಗ ಬರ್ತಾ ಇದ್ದೀವಿ. ಇದುವರೆಗೂ ಕಾರ್ಯಾನುಭವ ನೋಡಿ.
ಇಲ್ಲ, ಅದು ಮೇಡಮ್
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ, ಎಲ್ಲ ಮಾತಾಡ್ಬೇಕು.
ಏನಾಗಿದೆ ಮೇಡಮ್ ನಲ್ಲಿ
ತಳ್ಳಿ 34.
ಮೇಡಮ್.
ಆಗ್ಲಿ, ಈಗ ನೀವು DC office ಇರುತ್ತೆ, ADC office ಇರುತ್ತೆ, ತಹಸೀಲ್ದಾರ್ ಆಫೀಸ್ ಇರುತ್ತೆ, EO ಅವರು ಇರ್ತಾರೆ.
ಎಲ್ಲ ವಹಿವಾಟು ಎಲ್ಲ ವಿಜಯಪುರನೇ ಜಾಸ್ತಿ ಇರೋದು.
ಅರ್ಥ ಆಯ್ತಾ? ಇದು ಏನ್ ಗಮನಕ್ಕೆ ತಂದಿದ್ರಿ, ಮಾಡ್ಕೊಡೋದು ನಮ್ ಕಮಿಟ್ಮೆಂಟ್, ಅದು ನಾವು ಮಾಡ್ಕೊಡ್ತೀವಿ.
ಸರಿ,
ಇದ್ರ ಬಗ್ಗೆ ನೀವು ಮತ್ತೆ ನೀವು ಈ ಉದ್ದೇಶಕ್ಕಾಗಿ ಚುನಾವಣೆಯನ್ನು ಬಹಿಷ್ಕಾರ ಮಾಡಿದ್ರೆ ಲಾಸ್ ಯಾರಿಗಾಗುತ್ತೆ? ನಿಮಗ್ ಬೇಕಾದ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ಳೋ ಅಂತ ಸಂದರ್ಭ ನೀವೇ ತಾನೇ ಕಳ್ಕೊಳ್ಳೋದು.
ಅದ್ರ ಬಗ್ಗೆ ಸಾಹೇಬರು ಎಲ್ಲ ತಿಳುವಳಿಕೆ ಹೇಳಿದ್ದಾರೆ.
ನಿಮಗ್ ಕೊಟ್ಟಿರೋಂತ ಒಂದು ಅವಕಾಶನ ನೀವು ಇದನ್ನ ಈಗ ನಿಮ್ಮ ಮಕ್ಳು PUC ಓದ್ತಿರ್ತಾರೆ, PUC exam ಬರ್ದಿರ್ತಾರೆ, ಮೌಲ್ಯಮಾಪಕರು ಕರೆಕ್ಟಾಗಿ ಎಕ್ಸಾಮ್ ವ್ಯಾಲ್ಯೂಯೇಷನ್ ಟೈಮಲ್ಲೇ ನಮ್ಗೆ ನೀವು ಬೇಡಿಕೆ ಕೊಟ್ಟಿಲ್ಲ, ನಾವು ಮೌಲ್ಯಮಾಪನ ಮಾಡಲ್ಲ ಅಂದ್ರೆ ಯಾರಿಗ್ ಲಾಸ್ ಆಗುತ್ತೆ ಹೇಳಿ? ಮಕ್ಳಿಗೆ ಲಾಸ್ ಆಗುತ್ತಲ್ವಾ? ಈಗ ಒಳ್ಳೆ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡೋಕೆ ನಿಮ್ಗೆ ಪ್ರಜಾಪ್ರಭುತ್ವದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ. ನೀವು ಚುನಾವಣಾ ಬಹಿಷ್ಕಾರ ಮಾಡಿದ್ರೆ ಯಾರು ಲಾಸ್ ಆಯ್ತು? ನೀವೇ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ಳೋದ್ರಿಂದ
ಮೇಡಮ್, ಈಗ ಬಹಿಷ್ಕಾರ ಮಾಡ್ಬೇಕಾದ್ರೆ ನಮ್ ಬೇಸ್.
ಮಾತಾಡಲ್ಲ.
ಅವೆಲ್ಲ ಏನು ಮಾತಾಡೋ ಹಾಗೆ ಇಲ್ಲ,
ಈಗ ಸಮಸ್ಯೆ ಏನಿದೆ ಅಷ್ಟು ಮಾತಾಡ್ಬೇಕು, ಅದನ್ನ ಇದ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಮಾಡಿ ಹಿಂದೆ ಮಾಡಿದ್ರು ಹೋಗಿದ್ರಲ್ಲ, ಈಗ ಏನ್ ಸಮಸ್ಯೆ ಇದೆ?
ಇಂಥದ್ದೇನು ಹೇಳಂಗಿಲ್ಲ, ಇಂಥದ್ದೇನು ನಿಮ್ಮನ್ನ ನಾವು ಕೇಳ್ತಾನೂ ಇಲ್ಲ.
ಬಿಡಿ ಬಿಡಿ ಬಿಡಿ, ರಿಲೀಸ್ ಆಗಿದೆ, ಟೆಂಡರ್ ಆಗಿದೆ.
ಆಯ್ತು, ಈಗ ಅವರು ಅಧಿಕಾರಿಗಳು ಮಾತಾಡ್ತಾರೆ.
ಈಗ ನೋಡಿ, ಅದನ್ನ ನೀವೇನು ಹೇಳಾಗಿಲ್ಲ, ನಾವು ಅಧಿಕಾರಿಗಳಾಗಿ
ಏ ಸುಮ್ಮನೆ ಇರ್ರಿ, ಆಯ್ತು, ಯಾರು ಮಾತಾಡ್ಬೇಡ್ರಿ, ಒಬ್ಬೊಬ್ರು ಮಾತಾಡ್ರಿ.
ಸಾಕೀಗ ನಿಮ್ಮ ರೋಡಿನ ಸಮಸ್ಯೆ ಬಗೆಹರಿಯುತ್ತೆ. ಅರ್ಥ ಆಯ್ತಾ?
ಅಲ್ಲೇನ್ ಕೇಳ್ತಾರೆ
ಎಲೆಕ್ಷನ್ ಅಲ್ಲಿ ಪಾರದರ್ಶಕವಾಗಿ ಯಾರು ಹಾಕ್ಸಿದಾರೆ ಬಿಟ್ಟಿದ್ದಾರೆ ಅನ್ನೋದಕ್ಕಿಂತ ನಿಮ್ ಊರ್ಗೊಂದು ರೋಡ್ ಅಂತೂ ಬರುತ್ತೆ. ಅದ್ ನೀವು ಅವ್ರಿಗೆ ಮತದಾನ ಮಾಡ್ಲೇಬೇಕು, ಮತದಾನ ಬಹಿಷ್ಕಾರ ಮಾಡಬಾರ್ದು. ಅರ್ಥ ಆಯ್ತಾ? ಮತ್ತೆ ನಿಮ್ಗೆ ಅವಕಾಶ ಸಿಗೋದು ಯಾವಾಗ?
ನಿಮ್ಗೆ ಮುಂದೆ ಒಂದ್ 2-3 ತಿಂಗಳಿಗೆ ರೋಡ್ ಆಗ್ಬೋದು, ಅವತ್ ನಿಮಗ್ ಮತದಾನ ಮಾಡ್ತೀನಿ ಅಂದ್ರೆ ಅವಕಾಶ ಸಿಗುತ್ತಾ? ಅಕ್ಕಪಕ್ಕದಲ್ಲಿರೋಂತ ಎಲ್ಲಾ ಗ್ರಾಮಸ್ಥರು ನಾವು ಮತ ಮಾಡಿದೀವಿ ಅಂತ ಹೆಮ್ಮೆಯಿಂದ ಬಂದು ಹೇಳ್ಕೊಳ್ಳುವಾಗ ನೀವು ಮತದಾನ ಮಾಡದೇ ಇದ್ದಾಗ ನಿಮಗ್ ಬೇಸರ ಅನ್ಸುತ್ತೆ ತಾನೆ? ಈ ಒಂದ್ ಇದು ನಿಮ್ಗೆ ಇನ್ನು 5 ವರ್ಷ ತನಕ ಇರುತ್ತೆ, ಅದ್ ಅರ್ಥ ಆಯ್ತಾ? ಹಾಗಾಗಿ ಕೊಟ್ಟಾದ್ಮೇಲೆ ಒಂದ್ ಸೆಕೆಂಡ್ ಇರಿ, ನಿಮ್ ಸಮಸ್ಯೆ ಬಗ್ಗೆ ಹರಿಲಿಲ್ಲ.
ಅವ್ರು ಮಾತಾಡ್ಲಿರಪ್ಪ.
ಎಲೆಕ್ಷನ್ ಆದ್ಮೇಲೂ ಸುಮ್ನೆ ಹೇಳಿದ್ರು ಬರ್ಲಿಲ್ಲ. ಎಲೆಕ್ಷನ್ ಆದ್ಮೇಲಂತೂ ಇನ್ 2 ತಿಂಗಳು ಕಾಲಾವಕಾಶ ಬೇಕೇ ಬೇಕು. ಏಕೆಂದ್ರೆ ಎಲ್ಲ ಸೆಟ್ರೈಟ್ ಆಗಕ್ಕೆ, ಕೆಲಸಗಳೆಲ್ಲ ಸ್ಟೆಬಿಲೈಸ್ ಆಗಕ್ಕೆ 2 ತಿಂಗಳು ಬೇಕಾಗುತ್ತೆ. ವೆಯ್ಟ್ ಮಾಡಿ. 2 ತಿಂಗಳು ಆದ್ಮೇಲೂ ನಿಮ್ ಕೆಲಸ ಆಗ್ಲಿಲ್ಲ ಅಂದ್ರೆ DC office ಅಲ್ಲೇ ಇರುತ್ತೆ, ನಾವು ಅಲ್ಲೇ ಇರ್ತೀವಿ. ಬಂದು ನಮ್ ಗಮನಕ್ಕೆ ಹೇಳಿ. ನೀವು ಹೇಳೋ ತನಕ ನಾವೇನ್ ಕಾಯಲ್ಲ, ನಮ್ ಗಮನಕ್ಕೆ ಬಂದಿದೆ, ನಾವ್ ಇದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಪ್ರಾಮಾಣಿಕವಾಗಿ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನನ ಮಾಡ್ತೀವಿ. ಅರ್ಥ ಆಯ್ತಾ? ಇದು ಜಿಲ್ಲಾಡಳಿತದಿಂದ, ನಮ್ಮ ತಾಲೂಕಾಡಳಿತದಿಂದ ನಿಮ್ಗೆ ಕೊಡ್ತಾರಂತ ಭರವಸೆ. ಯಾರು ಕೂಡ ಯಾವುದೇ ಕಾರಣಕ್ಕೂ ಬಹಿಷ್ಕಾರಗಳಾಗ್ಲಿ, ನಿಮ್ಮಲ್ಲೇ ವೈಮನಸ್ಯಗಳನ್ನಾಗ್ಲಿ ಇದನ್ನ ಇಟ್ಕೊಳಕ್ ಹೋಗ್ಬೇಡಿ. ಈಗ ಎಲೆಕ್ಷನ್ ಇರೋದ್ರಿಂದ ನಾವ್ ಇವತ್ತೇ ಮಾಡ್ತೀವಿ ಅಂತ ಹೇಳಲ್ಲ.
ಮಂಜೂರಾಗಿದೆ. ಈಗ ಮಾಡಕ್ಕಾಗಲ್ಲ, ನಾವ್ ಅದನ್ನ ಕೇಳಲಿಲ್ಲ.
ಈಗ ನಿಮ್ಮ ಇ ಅವರು ಇಲ್ಲೇ ಇದ್ದಾರೆ.
ಬಟ್ ಸ್ಥಳ ಗುರುತಿಸ್ಕೊಳ್ಳೋದು ತಾಲೂಕು ಆಡಳಿತ ನಿಮ್ಗೆ ಆಗ್ರಹಿಸ್ತೇವೆ.
ಸ್ಕೂಲು ಈಗ ಇರೋ ಸ್ಕೂಲಲ್ಲಿಲ್ಲ, ಬಿಲ್ಡಿಂಗ್ ಇಲ್ಲ.
ಅಲ್ಲ, ನಿಮ್ಗೆ
ಸ್ಕೂಲ್ ಜಾಗ ಇಲ್ಲ.
ಹಳೇದು ಬೇಡ.
ಆಯ್ತು, ನಿಮ್ಗೆ ಸವಲತ್ತುಗಳನ್ನ ಕೇಳ್ಬೋದು. ನೀವು ಹಕ್ಕುಗಳನ್ನೇ ಚಲಾಯಿಸದೆ ಸವಲತ್ತು ಹೆಂಗ್ ಕೇಳ್ತೀರಿ?
ಏನಿಲ್ಲ ಸರ್, ಇಲ್ಲಿ ತನಕ ಮತದಾನ ಮಾಡಿ ಮಾಡಿ ಹಕ್ಕುಗಳು ಕೇಳಿ ಕೇಳಿ ಬೇಸತ್ತು ಹೋಗ್ಬಿಟ್ಟಿದ್ದೀವಿ.
ಅಲ್ಲ, ಅದಕ್ಕೆ ಹಂಗಂತ ಅಂದ್ಬಿಟ್ಟು ಮಾಡಕ್ಕಾಗಲ್ಲ.
ಎಲ್ಲ ಅಧಿಕಾರಿಗಳು, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರು ಎಲ್ಲರೂ ಸಹ ನಮ್ಮ ಈ ಗ್ರಾಮಕ್ಕೆ ಆಗಮಿಸಿ ನಮ್ಮ ರಸ್ತೆಯನ್ನು ತಾವೇ ಮುಂದೆ ನಿಂತು ಮುಂದೆ ಎಲೆಕ್ಷನ್ ಮುಗಿದ ನಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೇವೆ ಅಂತೇಳಿ ನಮ್ಗೆಲ್ರಿಗೂ ಭರವಸೆ ಕೊಟ್ಟಿರ್ತಾರೆ. ಅವರ ಭರವಸೆ ಮೇಲೆಗೆ ನಮ್ಮ ಗ್ರಾಮದ ಎಲ್ಲರೂ ಸಹ 100ಕ್ಕೆ 100 ಭಾಗ ಮತದಾನ ಮಾಡೋ ಪ್ರಕ್ರಿಯೆಯಲ್ಲಿ ಬಾಳ್ಕೊಳ್ತೇವೆ ಅಂತ ಹೇಳ್ತಾ ನನ್ನ
ಕಂಪ್ಲೇಂಟ್ ನಂಬರ್ ಇದೆ 1950, 1950. ಅದಕ್ಕೆ ನೀವು ಫೋನ್ ಮಾಡಿಬಿಟ್ಟು ಹೇಳ್ಬೋದು. ಅಥವಾ ನಿಮ್ಗೇನಾದರೂ ವಿಡಿಯೋಗ್ರಫಿ ಪಿಕ್ಚರು ಸಿಕ್ಕಿದ್ರೆ, ಫೋಟೋಗ್ರಫಿ ಸಿಕ್ಕಿದ್ರೆ ನಿಮ್ಮ ಸ್ಮಾರ್ಟ್ ಫೋನಲ್ಲಿ ಸಿ ವಿಸಿಲ್ ಅಂತ ಒಂದು ಆ್ಯಪ್ ಇದೆ. ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಫೋಟೋ ಮತ್ತು ವಿಡಿಯೋ ಹಾಕಿದ್ರೆ ನಿಮ್ಮ ಹೆಸರು ಎಲ್ಲೂ ಡಿಸ್ಪ್ಲೇ ಆಗಲ್ಲ. ಈವನ್ ನಮಗೂ ಗೊತ್ತಾಗಲ್ಲ ಶಿಡ್ಲಘಟ್ಟ ಇಂಥ ಊರಿಂದ ಬಂದಿದೆ ಅಂತ ನಮಗೂ ಗೊತ್ತಿರಲ್ಲ. ಆದರೆ ನೀವು ಯಾರು ಆ ರೀತಿ ಹಂಚ್ತಾ ಇದ್ದಾರೆ, ಮತದಾರರನ್ನ ಪ್ರಲೋಭನೆಗಳಿಗೆ ಒಳಪಡಿಸ್ತಾ ಇದ್ದಾರೆ, ಅವ್ರಿಗೆಲ್ಲ ಇದನ್ನ ಹಂಚ್ತಾ ಇದ್ದಾರೆ ಅಂತ ನೀವು ಅದನ್ನ ನಮ್ಗೆ ಕಂಪ್ಲೇಂಟ್ ಕೊಟ್ರೆ ವ್ಯಕ್ತಿ ಯಾರಿರ್ತಾರೆ ಅವ್ರ ಮೇಲೆ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀವಿ. ನಾವು ಮಾಡಲ್ಲ, ಅದು ಎಲೆಕ್ಷನ್ ಕಮಿಷನ್ನೇ ಮಾಡ್ತಾರೆ. ನಿಮ್ಮ ಹೆಸರು ಎಲ್ಲೂ ಡಿಸ್ಪ್ಲೇ ಆಗಲ್ಲ. ಸೊ ಅದು ಒಂದು ಸಿ ವಿಸಿಲ್ ಅಂತ ಒಂದು ಆ್ಯಪ್ ಇದೆ. ನೀವೆಲ್ಲ ಸ್ಮಾರ್ಟ್ ಸಿಟಿಸನ್ ಆಗಬೇಕು, ವಿಜಿಲೆಂಟ್ ಸಿಟಿಸನ್ ಆಗಬೇಕು ಅಂತ ಎಲೆಕ್ಷನ್ ಕಮಿಷನ್ ಇಂದ ಬಿಟ್ಟಿರೋದು. ಪ್ರತಿಯೊಬ್ಬರು ವೋಟ್ ಮಾಡಿ, ಜೊತೆಗೆ ಪಾರದರ್ಶಕವಾಗಿ ವೋಟಿಂಗ್ ನಡೆಯೋ ರೀತಿನಲ್ಲಿ ನೋಡ್ಕೊಳ್ಳಿ ಅಂತ ನಿಮ್ಮೆಲ್ರಿಗೂ ಕೂಡ.